ನೀ ಕರಿತಾರಂತ.
ಏ ಯಾವನ?
ನೀ ಕರಿತಾರಂತ.
ಏ ಯಾವನ? ಹೊಟ್ಟಿಗನ್ನ ತಿಂತೀರಿ, ಏನ್ ತಿಂತೀರಿ?
ತಮ್ಮ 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 ತಮ್ಮ
ಏ
ಲೇ ನನ್ನ ಸುಳಿ ಮಕ್ಕಳ, ಇಲ್ಲಿ ಬಂದ್ ಮಾಡ್ಲೇ ನನ್ನ ಸುಮಾರು ಮಕ್ಕಳ.
ಅಲ್ಲ, ನಿಮ್ಮ ಅಪ್ಪನ
ಬರ್ರಿ ಇಲ್ಲಿ. ತಿಂಡಿ ತಂದ್ರ ಇಲ್ಲಿ ಬರ್ರಿ. ಲೇ ನಿಮ್ಮ ರಾಷ್ಟ್ರ ಬರ್ರಿ.
ಇಂಥ ಹಲ್ಕಟ್ ಕೆಲಸ ಮಾಡ್ತಿರಲ್ಲ ನೀವು, ಒಬ್ರಿಗೆ ಹುಟ್ಟಿಲ್ಲ ನೀವು.
ಬಂತಂದ್ರ ಬರ್ರಿ ಇಲ್ಲಿ.
ನೀವು ಒಬ್ರಿಗೆ ಹುಟ್ಟಿಲ್ಲ.
ಲೇ ನಿಮ್ಮ ಊರ್ ಬರೋದು ಕೆಲ್ಸಕ್ಕೆ ಲೇ ನಿಮ್ಮ ರಸಣ ಬಡ.
ಇಲ್ಲಿ ನಮ್ಮ ಮರ್ಯಾದೆ ಹೋಗಲ್ಲ.
ನಮ್ಗುಟ್ರಿ ಅಲ್ಲೇ ನಿಮ್ಮ
ಇಲ್ಲಿ ನಮ್ಮ ಮರ್ಯಾದೆ, ಕಲಾವಿದರ ಮರ್ಯಾದೆ ಹೋಗಿಲ್ಲ.
ತಿಂಡಿ ಸುಳ್ಳು ಮಕ್ಕಳಾರು ಬರ್ರಿ.
ಏ ಅಣ್ಣ, ಬಂದ್ ಏ ಬಂದ್ ಮಾಡ.
ಎದೆ.
ನೀ ಕರಿತಾರಂತ.
ಏ ಯಾವನ?
ನೀ ಕರಿತಾರಂತ.
ಏ ಯಾವನ?
ನಾನು ಬೇದೀನಿ, ಆದ್ರೆ ಬೈಬಾರ್ದಾಗಿತ್ತು. ತಾಳ್ಮೆ ಅನ್ನೋದು ಕಲಾವಿದಿಗೆ ಇರ್ಬೇಕು. ಬಟ್ ಅದು ಇಲ್ಲಿ ಬೀಳೋದ ಕಣ್ಣಿಗೆ ಬಿದ್ದಿದ್ರೆ ನಾನು ನಾಳೆ ಕುಡ್ಡಾಗಿ ಮನ್ಯಾಗ ಕುಂದ್ರದಕ್ಕಿತ್ರಿ. ಯಾಕಂದ್ರೆ ನಾ ನಾವು ಕಲಾವಿದರು ಇದನ್ನ ನಂಬ್ಕೊಂಡ ಜೀವನ ಮಾಡ್ತೀವಿ. ನನಗ ಸಾವಿರಾರು ನೋವು ಅದಾವ್ರಿ, ನನಗೂ ನೋವಿಲ್ಲ ಅಂತ ನಾ ಹೇಳಕತ್ತಿಲ್ಲ. ನನ್ನ ನೋವಿದ್ರು ನಿಮ್ಮನ್ನ ರಂಜಿಸಾಕ ಅಲ್ಲಿಂದ ಬಂದಿರ್ತೀವಿ ಅಂದ ಮ್ಯಾಗ ನಮಗ್ ಗೌರವ ಕೊಡ್ಬೇಕಲ್ರಿ ಅಣ್ಣ. ಬಹಳ ಕೆಟ್ಟದಾಗ ಬೈದೀನಿ ಅಣ್ಣ. ನೀ ಯಾರಾಗಿರ ಎಲ್ಲೇರು, ನನ್ನ ತಾಯಿ ಬೇರೆಲ್ಲ, ನಿನ್ನ ತಾಯಿ ಬೇರೆಲ್ಲ. ತಂದೆ ತಾಯಿ ಅಂತ ತಂದೆ ತಾಯಿ ಮರ್ಯಾದೆ ತೆಗೆಯುವಂತ ಕೆಲಸ ಯಾವ ಮಕ್ಕಳು ಮಾಡಕ್ ಹೋಗ್ಬಿಡ್ರಿ ನಾ. ಯಾಕಂದ್ರ ನಾ ಬೇದಿದ್ದು ನಿಮ್ಮ ಅವ್ವ ಕೇಳಿಸ್ಕೊಂಡ್ಲ ಅಂದ್ರೆ ನಿಜವಾಗಿ ಉರ್ಲಕ್ ಸಾಯ್ತಾಳ ಅಂತ ಬೇಗಳ ಬೇದಿನ. ತಾಯಿ ಕ್ಷಮೆ ಇರ್ಲಿವ, ನೀ ಯಾರಾಗಿರೋ ಕ್ಷಮಿಸು ನನ್ನ, ನಿನ್ನ ಮಗ ಅಂತ ತಿಳ್ಕೊ. ದಯವಿಟ್ಟು ನೋಡ್ರಿ ಅಣ್ಣ, ಒಂದ್ ಮಾತು ಹೇಳ್ತೀನಿ, ನಿನ್ನ ಕಲ್ಲು ಹೋಗದಾರ ಯಾರೇ ಇರ್ಲಿ, ಯಾರು ಅಲ್ರಿ ಅವರು, ನಮ್ಮ ಕಲಾವಿದರ ನನ್ನ ಕಲ್ಲು ಒಗಸಕ್ ಹೇಳಿ ಕಳಿಸಿ ಕಲ್ಲು ಒಗಸ್ಯಾರ. ಇವತ್ತು ನನಗ್ ಗೊತ್ತಾತು ಯಲಬುರ್ಗಿ ತಾಲೂಕಿನ ಮಗ ನಾ ಬೆಳೆದ ನಿಂತೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ನನ್ನ ಹಿಂದಿದ್ದ ನನ್ನಾರ ನನ್ನ ಕಲ್ಲು ಒಗಸ್ಯಾರ ಅಂದ್ರೆ ತಿಳ್ಕೊರಿನ, ಮೈಲಾರಿ ಯಲಬುರ್ಗಿ ತಾಲೂಕು ಕೊಪ್ಪಳ ಜಿಲ್ಲೆ ಹುಡುಗ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರ್ ಆಗ್ಯಾನಂದ್ರ.